And ಒಂದು ಮೀಮ್ ನೋಡಿದ್ದೆ, "Whenever KFI needs amazing song, Ganesh sir be like mic drop" ಅಂತ. ಸೊ ಅದು ಡೆಫಿನೆಟ್ಲಿ ಟ್ರೂ. ಸೊ ಸಕ್ಕತ್ತಾಗಿ ಕಾಣಿಸ್ತೀರಾ sir, very charming. In fact ಒಂದು 10 ಸತಿ ನೋಡಿದೆ ನಾನು ಬ್ಯಾಕ್ ಗ್ರೌಂಡ್ ನೋಡೋಕ್ಕೆ, ಬಟ್ ನಿಜವಾಗ್ಲೂ ನೋಡೋಕ್ಕಾಗ್ಲಿಲ್ಲ. ನಿಮ್ಮನ್ ಬಿಟ್ಟು ಕಣ್ಣೇ ಹೋಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ, ಅಮೇಸಿಂಗ್. ಆ್ಯಂಡ್ ಶ್ರೀನಿವಾಸ್ ರಾಜು ಸರ್ ನನಗೆ ಡೇ ಒನ್ನೇ ಹೇಳಿದ್ರು, "This will be 100% musical album, I mean, album hit ಆಗುತ್ತೆ" ಅಂತ. ಸೊ ಅವ್ರು ಓಕೆ, ನಾರ್ಮಲ್ ಆಗಿ ಹೇಳ್ತಿದ್ದಾರೆ ಅಂತ ಅನ್ಕೊಂಡೆ, but definitely it proved, sir, you prove the words, so congratulations. And ಈ ಸಾಂಗ್, ದ್ವಾಪರ ಸಾಂಗ್ ಹೇಗಾಗ್ಬಿಟ್ಟಿದೆ ಅಂದ್ರೆ, ಸಾಂಗ್ ಆಫ್ ಮಾಡಿದ್ರು, ಪ್ಲೇ ಆಗಿಲ್ಲ ಅಂದ್ರೂ ಮೈಂಡಲ್ಲಿ ಜೇನ ದಯ್ಯ ಅದು ಓಡ್ತಾನೆ ಇದೆ, ಮಲ್ಗಕ್ಕೆ ಆಗ್ತಾ ಇಲ್ಲ. So your voice is very addictive, congratulations. And Chandan sir already has proved, so My Marriage Is Fixed ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಈ ತರ ಒಂದು ಮ್ಯೂಸಿಕಲ್ ಹಿಟ್ ಸಿನಿಮಾದಲ್ಲಿ ಭಾಗಿಯಾಗಿರೋದು ತುಂಬಾ ಪ್ರೌಡ್. ಅಂಡ್ ನನ್ನ ಸಾಂಗ್ ಕೂಡ ಬರ್ತಾ ಇದೆ, ಜಯಂತ್ ಕಾಕಿಣಿ ಅವರು ಅದಕ್ಕೆ ಲಿರಿಕ್ ಬರೆದಿದ್ದಾರೆ. So looking forward to that song as well. So ಈಗ ಹೇಗಗನ ಕೇಳಿದ್ವಿ, ತುಂಬಾ ಚೆನ್ನಾಗಿದೆ. ಸೊ ಈ ಮೂರ್ ಸಾಂಗ್ಗೆ ಹೇಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದೀರಾ, ಈ ಹೇಗಗನಕ್ಕೂ ಹಾಗೆ ಮುಂದೆ ರಿಲೀಸ್ ಆಗೋ ಎಲ್ಲ ಸಾಂಗು ಹಾಗೆ ಸಪೋರ್ಟ್ ಮಾಡಿ. ಅಂಡ್ ಆಗಸ್ಟ್ 15ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನೋಡಿ. Thanks.
ಪ್ರಶ್ನೆಗಳಿದ್ರೆ ಕೇಳಬಹುದು ನಾಯಕಿ. ಇಲ್ಲ? Okay, thank you, thank you so much Sharanya ಅವರೇ.
Thank you.
All the best, thank you so much.
And ಒಂದು ಮೀಮ್ ನೋಡಿದ್ದೆ, "Whenever KFI needs amazing song, Ganesh sir be like mic drop" ಅಂತ. ಸೊ ಅದು ಡೆಫಿನೆಟ್ಲಿ ಟ್ರೂ. ಸೊ ಸಕ್ಕತ್ತಾಗಿ ಕಾಣಿಸ್ತೀರಾ sir, very charming. In fact ಒಂದು 10 ಸತಿ ನೋಡಿದೆ ನಾನು ಬ್ಯಾಕ್ ಗ್ರೌಂಡ್ ನೋಡೋಕ್ಕೆ, ಬಟ್ ನಿಜವಾಗ್ಲೂ ನೋಡೋಕ್ಕಾಗ್ಲಿಲ್ಲ. ನಿಮ್ಮನ್ ಬಿಟ್ಟು ಕಣ್ಣೇ ಹೋಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ, ಅಮೇಸಿಂಗ್. ಆ್ಯಂಡ್ ಶ್ರೀನಿವಾಸ್ ರಾಜು ಸರ್ ನನಗೆ ಡೇ ಒನ್ನೇ ಹೇಳಿದ್ರು, "This will be 100% musical album, I mean, album hit ಆಗುತ್ತೆ" ಅಂತ. ಸೊ ಅವ್ರು ಓಕೆ, ನಾರ್ಮಲ್ ಆಗಿ ಹೇಳ್ತಿದ್ದಾರೆ ಅಂತ ಅನ್ಕೊಂಡೆ, but definitely it proved, sir, you prove the words, so congratulations. And ಈ ಸಾಂಗ್, ದ್ವಾಪರ ಸಾಂಗ್ ಹೇಗಾಗ್ಬಿಟ್ಟಿದೆ ಅಂದ್ರೆ, ಸಾಂಗ್ ಆಫ್ ಮಾಡಿದ್ರು, ಪ್ಲೇ ಆಗಿಲ್ಲ ಅಂದ್ರೂ ಮೈಂಡಲ್ಲಿ ಜೇನ ದಯ್ಯ ಅದು ಓಡ್ತಾನೆ ಇದೆ, ಮಲ್ಗಕ್ಕೆ ಆಗ್ತಾ ಇಲ್ಲ. So your voice is very addictive, congratulations. And Chandan sir already has proved, so My Marriage Is Fixed ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಈ ತರ ಒಂದು ಮ್ಯೂಸಿಕಲ್ ಹಿಟ್ ಸಿನಿಮಾದಲ್ಲಿ ಭಾಗಿಯಾಗಿರೋದು ತುಂಬಾ ಪ್ರೌಡ್. ಅಂಡ್ ನನ್ನ ಸಾಂಗ್ ಕೂಡ ಬರ್ತಾ ಇದೆ, ಜಯಂತ್ ಕಾಕಿಣಿ ಅವರು ಅದಕ್ಕೆ ಲಿರಿಕ್ ಬರೆದಿದ್ದಾರೆ. So looking forward to that song as well. So ಈಗ ಹೇಗಗನ ಕೇಳಿದ್ವಿ, ತುಂಬಾ ಚೆನ್ನಾಗಿದೆ. ಸೊ ಈ ಮೂರ್ ಸಾಂಗ್ಗೆ ಹೇಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದೀರಾ, ಈ ಹೇಗಗನಕ್ಕೂ ಹಾಗೆ ಮುಂದೆ ರಿಲೀಸ್ ಆಗೋ ಎಲ್ಲ ಸಾಂಗು ಹಾಗೆ ಸಪೋರ್ಟ್ ಮಾಡಿ. ಅಂಡ್ ಆಗಸ್ಟ್ 15ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನೋಡಿ. Thanks.
ಪ್ರಶ್ನೆಗಳಿದ್ರೆ ಕೇಳಬಹುದು ನಾಯಕಿ. ಇಲ್ಲ? Okay, thank you, thank you so much Sharanya ಅವರೇ.
Thank you.
All the best, thank you so much.